ನಮಸ್ತೆ, ನಾನಿವತ್ತು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಕೇರ್ ಮಾರ್ಕೆಟ್ ಹತ್ತಿರ ಇರುವಂಥ ಹಳೆ ಡಂಜನ್ ಕೋಟೆಯ ಒಳಗಡೆ ಇದ್ದೇನೆ. ಇದು ಹಳೆ ಡಂಜನ್ ಕೋಟೆ ಕೇರ್ ಮಾರ್ಕೆಟ್. ಇದನ್ನು ಕೆಂಪೇಗೌಡ ಕಟ್ಟಿಸುತ್ತಾನೆ. ಆದರೆ ಇದು ಸುಮಾರು ವರ್ಷಗಳ ನಂತರ ಬ್ರಿಟಿಷರ ತೆಕ್ಕೆಗೆ ಸೇರುತ್ತೆ. ಅವರ ಮೂಲಕ ಮೈಸೂರಿನ ಒಡೆಯರಾದಂಥ ಚಿಕ್ಕದೇವರಾಜ ಒಡೆಯರು ಕೈಗೆ ಸೇರುತ್ತೆ. 3 ಲಕ್ಷ ರೂಪಾಯಿಗೆ ಮಾರ್ತಾರೆ. ಅದಾದ ನಂತರ ಇದನ್ನು ಹೈದರಾಲಿ ಉನ್ನತೀಕರಿಸ್ತಾನೆ. ಇದೆಲ್ಲ ಇತಿಹಾಸ. ಆದರೆ ಇದರೊಳಗಡೆ ಇರುವಂಥ ವೈಶಿಷ್ಟ್ಯ ಏನಂತಂದರೆ, ಇದು ಬೆಂಗಳೂರಿನ ರಕ್ಷಣೆಗೆ ಇದ್ದಂಥ ದಕ್ಷಿಣದ ಮಹಾದ್ವಾರದ ಕೋಟೆ. ಇದರಲ್ಲಿ ಕೆಲವು ಉಬ್ಬು ಶಿಲ್ಪಗಳಿದೆ. ಏನೇನಂತಂದರೆ, ಇದು ನೋಡಿ, ಒಬ್ಬ ವೀರ ಹುಲಿಯನ್ನು ಕೊಲ್ಲುತ್ತಿರುವಂಥ ದೃಶ್ಯ. ಎರಡು ಆಯುಧಗಳನ್ನು ಹಿಡ್ಕೊಂಡು ಬಾಯಲ್ಲೊಂದು ಕತ್ತಿಗೊಂದು ಚುಚ್ತಾ ಇದ್ದಾನೆ. ಅದ್ರ ಜೊತೆಗೆ ಅವನ ಪ್ರೀತಿಯ ನಾಯಿ ಹುಲಿಯನ್ನು ಹುಲಿಯ ಜೊತೆ ಸೆಣಸಾಡ್ತಾ ಇದೆ. ಇದಲ್ಲದೆ ಮತ್ತೆರಡು ಉಬ್ಬು ಶಿಲ್ಪಗಳನ್ನು ಕಾಣ್ಬೋದು. ಇಲ್ಲಿ ಭಾಳಷ್ಟು ಉಬ್ಬು ಶಿಲ್ಪಗಳಿದೆ, ಬಟ್ ವೈಶಿಷ್ಟ್ಯಪೂರ್ಣ ಅಂತ ಇರುವಂಥ ಉಬ್ಬು ಶಿಲ್ಪಗಳು ಇಲ್ಲೊಂದು ನೋಡಿ, ಭ್ರೂಣದ ಚಿತ್ರವನ್ನು ನೀವು ಕಾಣಬಹುದು. ಇದರ ಜೊತೆಗೆ ಇಲ್ಲೊಂದು ವಿಶಿಷ್ಟ ರೀತಿಯ ಮೀನಿನ ಚಿತ್ರವನ್ನಿದೆ. ಇದರ ಜೊತೆಗೆ ಇದರ ಪಕ್ಕದಲ್ಲಿ ಮೂರು ಮೀನಿನ ಚಿತ್ರ ಇದೆ. ಇದರಲ್ಲಿ ಒಂದೇ ಮುಖ, ಮೂರು ಮೀನುಗಳು. ನೋಡಿ, ನೀವು ಎರಡು ಭಾಗವನ್ನು ಮುಚ್ಚಿದರೆ ಮೀನಿನ ಚಿತ್ರ, ಒಂದು ಮೀನಿನ ಚಿತ್ರ, ಮೇಲಿನ ಭಾಗವನ್ನು ಮುಚ್ಚಿದರೆ ಇನ್ನೊಂದು ಮೀನಿನ ಚಿತ್ರ, ಇವೆರಡನ್ನು ಮುಚ್ಚಿದರೆ ಇನ್ನೊಂದು ಮೀನಿನ ಚಿತ್ರವನ್ನು ಕಾಣಬಹುದು. ಇದರ ಜೊತೆಗೆ ಈ ಕಡೆಯ ಒಂದು ಮಹದ್ವಾರ ಇದೆ. ಅದರ ಜೊತೆಗೆ ಈಗ ಹಸಿರು ಹುಲ್ಗಾವಿನ ಮೂಲಕ ಈ ಒಂದು ಕೋಟೆ ಕಂಗೊಳಿಸ್ತಾ ಇದೆ. ಅದರ ಜೊತೆಗೆ ಇಲ್ಲಿನ ಗೋಡೆಯ ಮೇಲೆ ಶಿವನ ಉಬ್ಬು ಶಿಲ್ಪು.